ನಾನು ಮೇಲ್ನೋಟಿಗೆ ಏನೇನು ತಪ್ಪುಗಳಿರ್ತವೆ, ಯಾರ್ಯಾರು ಡೆರಿಲಿಕ್ಷನ್ ಆಫ್ ಡ್ಯೂಟಿ ಇದೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀನಿ. ಮತ್ತು ಅವ್ರು ಪೊಲೀಸ್ BJPಯವರು ಏನು ಡಿಮ್ಯಾಂಡ್ ಮಾಡ್ತಿದ್ರು, RSS JDSನವರು ಮತ್ತು BJPಯವರು ಕುಮಾರಸ್ವಾಮಿ ಏನಂತ ಮಾಡ್ತಿದ್ರು, ಜುಡಿಷಿಯಲ್ ಎಂಕ್ವೈರಿ ಮಾಡಿದ್ರು. ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಲ್ಲ, ಹಾಂ, ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ. ಯಾರ್ಯಾರು ತಪ್ಪಿತಸ್ಥಿದ್ರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ. ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ? ರಾಜಕೀಯವಾಗಿ ಹೇಳ್ತಾ ಇದ್ದಾರೆ ಅವರು.
ಸರ್, ವಿಧಾನಸೌಧದ ಭದ್ರತಾ ವಿಭಾಗ DCP ಪತ್ರ ಬರೆದಿದ್ದಾರೆ ಸರ್. ಅಂದ್ರೆ ಪ್ರೋಗ್ರಾಮ್ ಮಾಡಬಾರ್ದಾಗಿತ್ತು, ಅಂದ್ರೆ ಅಲ್ಲಿ ತೊಂದರೆ ಆಗುತ್ತೆ, ನಮಗೆ ಆಗೋದಿಲ್ಲ ಅನ್ನೋದು ರಾಜ್ಯದವರಿಗೆ ಪತ್ರ ಬರೆದಿದ್ದಾರೆ ಇವರು DPR secretary Satyavathi ಅವರಿಗೆ.
ಯಾರಿಗೆ? secretary. ಆಯ್ತಾ, ಅವರು ಉತ್ತರ ಏನಂತ ಕೊಟ್ಟಿದ್ದಾರೆ ಗೊತ್ತಾ ನಿಮಗೆ? ಅದು ಕಂಡೀಷನ್ಸ್ ಹಾಕಿ ಕೊಟ್ಟಿದ್ದಾರೆ.
ಸರ್, ಉತ್ತರ ಕೊಟ್ಟು
ಆ ಕಂಡೀಷನ್ಸ್ನೆಲ್ಲ ಫುಲ್ಫಿಲ್ ಮಾಡಿ ಅಂತ ಹೇಳಿದ್ದಾರೆ. ಅವ್ರು ಫುಲ್ಫಿಲ್ ಮಾಡೋದು ಅವರು it is ಪೊಲೀಸ್ನವ್ರ ಕರ್ತವ್ಯ ಅಲ್ವಾ?
ಅಲ್ಲ, ಬಟ್ ಅವ್ರು ಆಗೋದಿಲ್ಲ, ಕಷ್ಟ ಆಗುತ್ತೆ ಅಂತ ಹೇಳಿದ್ದಾರೆ ಸರ್.
ಅದೇ ಅದಾದ್ಮೇಲೆ ಏನಂತ ಬರೆದಿದ್ದಾರೆ ಗೊತ್ತಾ? ನೀವು ಓದಿದ್ಯಾ ಪೂರ?
ಲೆಟರ್ ಓದಿದೀವಿ ಸರ್.
ಏನಂತ ಕೊನೆಯಲ್ಲಿ ಏನಂತ ಹೇಳಿದ್ದಾರೆ?
ಅಲ್ಲ, ನೀವು ಸರ್ಕಾರ ಹೇಳಿದ್ರೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ Sir.
With terms and conditions.
ಸರ್ಕಾರ
ಸರ್ಕಾರ ತೀರ್ಮಾನ ತಗೊಂಡ್ರೆ ಮಾಡ್ತೀವಿ.
ಎಕ್ಸಾಕ್ಟ್ಲಿ ಸರ್.
ಅದು ನನ್ನ ಹತ್ರ ಬಂದೇ ಇಲ್ಲ. DPR secretary permission ಕೊಟ್ಟಿದ್ದಾರೆ. ಅಫ್ಕೋರ್ಸ್ ನನಗೆ ಹೇಳಿದ್ರು, ನಾನು ಕೊಡಿ ಅಂತ ಹೇಳಿದೆ. ಎಲ್ಲಿ? ವಿಧಾನಸೌಧದ ಎದುರುಗಡೆ.
ಎಕ್ಸಾಕ್ಟ್.
ವಿಧಾನಸೌಧದಲ್ಲಿ ಏನಾದ್ರು ಘಟನೆ ನಡೆದಿದೆಯಾ? ಹಾಂ, ಅದರಲ್ಲಿ ರಾಜ್ಯಪಾಲರು ಭೇಟಿಯಾಗಿದ್ದರು, ಭಾಗವಹಿಸಿದ್ರು. ವಿಧಾನಸೌಧದಲ್ಲಿ ಏನು ಆಗಿಲ್ವಲ್ಲ? ಆಗಿದೆಯಾ?
ಇಲ್ಲ,
ಕ್ರೀಡಾಂಗಣದಲ್ಲಿ ಗ್ರೌಂಡ್
ಹಾಂ, ಕ್ರೀಡಾಂಗಣದಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದವ್ರು ಯಾರು? ಯಾರ್ರೀ?
KC RCB ಅವರು.
ಹಾಂ,
KS
ಪೊಲೀಸ್ನವ್ರು ಬಂದೋಬಸ್ತ್ ಮಾಡೋದು ಯಾರು? ಅದಕ್ಕೆ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅಂತ ಸಸ್ಪೆಂಡ್ ಮಾಡಿದ್ದೀವಿ ಅವರು.
ಅಲ್ಲ, ಈಗ ಸತ್ಯವತಿ ಅವ್ರ ಮೇಲೆ ಏನು ಕ್ರಮ ಕೈಗೊಳ್ತೀರಾ ಸರ್?
sir, ಈ ಸಂಬಂಧ ಸಭೆ ಏನಾದ್ರು ಮಾಡಿದೀರಾ ಸರ್? ಈಗ
ಆ ಯಾಕೆ ಸತ್ಯವತಿ ಏನು ಮಾಡಿದಾಳೆ?
ಸತ್ಯವತಿ ಅವ್ರ ಮೇಲೆ ಏನು ಕ್ರಮ?
ಸತ್ಯವತಿ ಏನು ಮಾಡಿದಾಳಪ್ಪ?
ಅಲ್ಲ, ಅವರು ನಮ್ಮ ಕೈಲಿ ವಿಧಾನಸೌಧ ಮುಂದ್ಗಡೆ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿದ್ಮೇಲೂ ಕೂಡ ಅವರು
ಎಲ್ಲಿ ವಿಧಾನಸೌಧದಲ್ಲಿ ಏನ ನಡೆದಿದ್ರಿ?
ಅಲ್ಲ ಅಲ್ಲ ಕ್ವಶನ್ ಇರುವಂಥದ್ದು
ಆ ಅಲ್ಲ, ವಿಧಾನಸೌಧದಲ್ಲಿ ಏನ್ ನಡೆದಿದೆ
ಹಾಂ,
ಹೇಳಪ್ಪ ನೀನು. ಏನು
ಅಲ್ಲ, ಎರಡೂ ಕಡೆ ಆಗಿದ್ದಕ್ಕೆ ಸಮಸ್ಯೆ ಆಯಿತು ಅಂತ ಅನಾಲಿಸಿಸ್ ನಡೀತಾ ಇರುವಂಥದ್ದು.
ಅಲ್ಲಿ ಆ ಥರ ಹೇಳಿದ್ರ?
ಅಟ್ ಅ ಟೈಮ್ ಎರಡು ಕಡೆ,
ಅಲ್ಲ, ಅನಾಲಿಸಿಸ್ ನಡೀತಾ ಇರುವಂಥದ್ದು ವಿಧಾನಸೌಧ ಮುಂದ್ಗಡೆ
ಅಟ್ ಅ ಟೈಮ್ ಎರಡು ಕಡೆ
ಆ ಥರ ಬರ್ದಿದಾರ ಹಂಗೆ ಅಲ್ಲಿ?
ಇಲ್ಲ, ಆ ಥರ ಅಲ್ಲಿ ಬರ್ದಿಲ್ಲ ಸರ್.
ಮತ್ತೆ ಮತ್ತೆ ನೀನೇ ಪ್ರಶ್ನೆ ಮಾಡ್ತೀಯ?
ಅಲ್ಲ, ಅದರಲ್ಲಿ
ಅಲ್ಲ, ನೀನು ಲೆಟರ್ ಓದ್ದವನು, ನೀನೇ ಇಂಟರ್ಪ್ರಿಟ್ ಮಾಡಿ ಬೇರೆ ಥರ ಇಂಟರ್ಪ್ರಿಟ್ ಮಾಡ್ತೀಯ?
ಅಲ್ಲಲ್ಲ, ಇಂಟರ್ಪ್ರಿಟ್ ಹಂಗಲ್ಲ.
ಅಲ್ಲ ಸರ್, ಅಟ್ ಅ ಟೈಮ್ ಎರಡೂ ಕಡೆ ಆಯ್ತು ಅನ್ನೋದು ಚರ್ಚೆ ಆಗುವಂಥದ್ದು.
ಅದು ಬೇರೆ ಪ್ರಶ್ನೆಯ ನೋಡೆಯ. ವಿಧಾನಸೌಧದ ಮುಂದೆ ಮಾಡಿರುವಾಗ ಅಲ್ಲಿ ಪೊಲೀಸ್ನವರು ತಪ್ಪುಗಳು ಮಾಡಿದ್ದಾರೆ, ಗೊತ್ತಾಯ್ತಾ? ಈಗ ನನಗೆ ಬಂದೋಬಸ್ತ್ ಮಾಡಿದ್ದೀವಿ ಅಂತ ತಿಳಿಸೋರು ಯಾರು?
ಪೊಲೀಸ್
ಪೊಲೀಸ್ನವರು. ಪೊಲೀಸ್ನವರು ಅಂದ್ರೆ ಯಾರು? ಮೈಸೂರು ಬೆಂಗಳೂರು ಸಿಟಿಗೆ
ಕಮಿಷನರ್.
ಕಮಿಷನರ್.
ಕಮಿಷನರು ತಿಳಿಸಿದ್ರ? ತಿಳಿಸ್ಬೇಕಾ ಬೇಡ? ಸುಮ್ಮನೆ ನೀವು ಏನೋ ಕಣ್ಮುಚ್ಚಿಗೊಂದು ಮಾತಾಡಿದ್ರೆ
ಅಲ್ಲ, ಪತ್ರದ ಮೇಲೆ ಮಾತಾಡಿದ್ವಿ ಸರ್ ಅಷ್ಟೇ.
ಎಲ್ಲ ಕೇಳಪ್ಪ ಇಲ್ಲಿ ತಮ್ಮ. ಪೊಲೀಸ್ನವರು ಸರ್ಕಾರದ ಮುಖ್ಯಸ್ಥ ಯಾರೇ? ನನಗೆ ತಿಳಿಸ್ಬೇಕಾ ಬೇಡ? ಸರಿಯಾದ ರೀತಿಯಲ್ಲಿ ಭದ್ರತೆ ಮಾಡಿದ್ದೀವಿ ಇಲ್ವೋ ಅಂತ ತೀರ್ಮಾನ ಮಾಡಿ ಹೇಳ್ಬೇಕಾ ಬೇಡ?
ಇದು ಭದ್ರತೆ ಬಗ್ಗೆ ಹೇಳಲೇ ಇಲ್ವ ಸರ್?
ಹೇಳಿಲ್ಲ ಅಲ್ಲ, ಹೇಳಿರೋದು ಗೊತ್ತಾ ನಿನ್ಗೆ?
ಅಲ್ಲ, ಅದೇ ಕೇಳ್ತಾ ಸರ್, ಹೇಳಲಿಲ್ವಾ ಅಂತ ಕೇಳ್ತಾ ಇದೆ ಸರ್.
ನೀವ್ ಹೇಳ್ಬಿಡ್ಬೇಕು ಸರ್, ನೀವ್ ಹೇಳ್ಬೇಕು ಸರ್.
ನಾನು ಹೇಳಿಲ್ಲ. ಪೊಲೀಸ್ನವ್ರು ತಪ್ಪಲ್ವಾ?
Sir, it is a serious lapse. ನಿಮ್ಗೆ ಹೇಳಿಲ್ಲ ಅಂತ ಏನಾದರೂ ಆಗಿದ್ರೆ ಅದು ಡಿರಿಲಿಕ್ಷನ್ ಆಫ್ ಡ್ಯೂಟಿ ಅಲ್ಲ ಸರ್ ಇದು. It is a serious lapse, keeping Siddaramaiah in dark itself, chief minister.
ಹಾಂ, ನೋಡಪ್ಪ, ರೆಗ್ಯುಲರ್ ಕೋರ್ಸ್ನಲ್ಲಿ DPR secretary ಹೇಳಿದ್ದಾರೆ. ನನ್ಗೆ ಕೇಳಿದ್ರು ಚೀಫ್ ಸೆಕ್ರೆಟ್ರಿ, ನನಗೆ ಮಾಡೋಣ ಸಾರ್ ಅಂತ ಹೇಳಿದ್ರು. ಎಲ್ಲ ಪೊಲೀಸ್ನವರೆಲ್ಲ ಒಪ್ಕೊಂಡಿದ್ದಾರೆ, ಮಾಡೋಣ, ಆಯಿತು ಮಾಡಿ ಅಂತ.
ಅಲ್ಲ, ಈ ಪತ್ರದ
ಆಮೇಲೆ ಇವರು ಕ್ರಿಕೆಟ್ ಅಸೋಸಿಯೇಷನ್ನವರು ಸೆಕ್ರೆಟ್ರಿ ಮತ್ತು ಟ್ರೆಜರರು ಬಂದು ನನ್ನನ್ನು ಭೇಟಿ ಮಾಡಿ ನನಗೆ ಇನ್ವೈಟ್ ಮಾಡಿದ್ರು. ನಾವು ಮಾಡಿರೋ ಫಂಕ್ಷನ್ ಅಲ್ಲ ಅದು, ಅವ್ರು ಮಾಡಿರೋ ಫಂಕ್ಷನ್ನು. ನನಗೆ ಇನ್ವೈಟ್ ಮಾಡಿದ್ರು. ಆಮೇಲೆ ಗವರ್ನರು ಕೂಡ ಬರ್ತಾರೆ ಅಂತ ಹೇಳಿದ್ರು. ನಾನು ಹೋಗಿದ್ದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ನನಗೆ ಗೊತ್ತಿಲ್ಲ.
ಸರಿ ಸರ್,
ನಿಮಗೆ ಸ್ಟೇಡಿಯಂ ಕರೀಲಿಲ್ವಾ ಸರ್?
ಸರ್ಕಾರದ್ದೇನಿಲ್ಲ.
ಸ್ಟೇಡಿಯಂಗೆ ತಮಗೆ ಕರೆದಿರ್ಲಿಲ್ಲ ಸರ್?
ಇಲ್ಲ,
ಸ್ಟೇಡಿಯಂಗೆ
ಕರೆದಿರಲಿಲ್ಲ
ಕರೆದಿಲ್ಲ.
ಸರ್. ಈ ಸಂಬಂಧ ಏನಾದ್ರು ಸಭೆ ಏನಾರು ಆಗಿದೆಯಾ ಸರ್? ಈಗ ಈ ಸಂಬಂಧ CS ಸಭೆಗಳಾಗಿದೆಯಾ ಅಂತ ಹೇಳಿ.
ಸರ್. ಈಗ CS ಜೊತೆ
ಇಲ್ಲ.
ಅಲ್ಲ, ಈಗ ತಾನೇ ಮನೆಯಲ್ಲಿ ತಮ್ಮ ಮನೆಯಲ್ಲಿ ಸಭೆ ಆಯಿತು, ಮನೆಯಲ್ಲಿ CS ಅವ್ರ ಜೊತೆ ಸಭೆ
ಅಲ್ಲ, ಈಗ CS ಅವ್ರ ಸಭೆ
ಇಲ್ಲ ಇಲ್ಲ. ಯಾರು ನಿಮಗೆಲ್ಲ ಇವೆಲ್ಲ ಹೇಳಿದವ್ರು?
ಅಲ್ಲ,
ಯಾರು?
ಅಲ್ಲ,
BJP ಹೇಳೋದು ಕೇಳ್ಕೊಂಡು ಹೇಳ್ತಾ ಇದ್ರ?
ಇನ್ನೊಬ್ರಲ್ಲ ಸರ್, ಅಲ್ಲಿ
ಹ್ಞೂ, ಮತ್ತೆ ಇನ್ನೇನು?
ಮಾಹಿತಿ ಇತ್ತು ಅಂತ ಹೇಳಿ.
ಅಲ್ಲ, ನಿಮ್ಗೆ
ಮಾಹಿತಿ ಬಂತು.
ಅಲ್ಲ,
ಅಲ್ಲ, ಸರ್ ಹೋಮ್ ಮಿನಿಸ್ಟರು ಜೊತೆಗೆ DCM ಅವರು, CS ಅವರು ನಿಮ್ಮ ಮನೆಯಲ್ಲಿ
ಮಾಹಿತಿ ಅನ್ನೋದು ಎಲ್ಲಿಂದ ಬಂತು ಸರ್?
CS ನಿಮ್ಮ ಮನೆಗೆ
ಸಭೆ ಆಯ್ತು, ಒಟ್ಟಿಗೆ ಆಯ್ತು
ಇಲ್ಲ
ಬಂದಿದ್ರು ಅಂತ, ಮನೆಗೆ ಬಂದಿದ್ರು.
ಅಂತ.
ಇಲ್ಲ ಇಲ್ಲ, DCMಗೂ ಗೊತ್ತಿಲ್ಲ, ಅಲ್ಲ ಇವ್ರಿಗೆ ಹೋಮ್ ಮಿನಿಸ್ಟರ್ಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ.
ಹಾ, ಅಲ್ಲ, ಈಗ ಸರ್, ಈಗಿನ ಸಭೆ ಈಗ ಬರ್ತಾ
ಅಲ್ಲ, ಈಗ ಸರ್ ಇವತ್ತೇನಾದ್ರು
ಏ, ಒಬ್ಬರು ಕೇಳ್ರಿ.
ಸರ್, ಈಗ ಮನೆಯಿಂದ ಬರ್ತಾ, ಈಗ ಮನೆಯಲ್ಲಿ
ಇವತ್ತು ಸಭೆ ಆಯ್ತಾ ಅಂತ ಸರ್? ಅಲ್ಲ, ಇವತ್ತೇನಾದ್ರು ಮನೇಲಿ ಸಭೆ ಆಯ್ತಾ ಈ ಸಂಬಂಧ ಅಂತ ಸರ್?
ಯಾವುದು
ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟದ್ದು
CS ಅವ್ರದ್ದು, ಗೃಹ ಮಂತ್ರಿಗಳದ್ದು, DCM ಅವ್ರದ್ದು ಏನಾದ್ರು ಸಭೆ ಆಯ್ತಾ ಸರ್ ತಮ್ಮ ಜೊತೆಗೆ ಇವತ್ತು ಅಂತ? ಈ ವಿಚಾರಗಳ ಬಗ್ಗೆ ಯಾವ್ದಾದ್ರು ಸಭೆ ಆಗಿದೆಯಾ ಅಂತ ಅಷ್ಟೇ ಇವತ್ತು.
ಈಗ ಅದು ಯಾಕೆ ಬೇಕು ನಿಮಗೆ?
ಅಲ್ಲ, ಆಯ್ತಾ ಕೇಳ್ತಾ ಇದ್ದಾರೆ ಅಷ್ಟೇ.
ರೆಗ್ಯುಲರ್ ಆಗಿ ಸಭೆಗಳು ನಡೀತಲೇ ಇರ್ತವೆ, ಅಧಿಕಾರಿಗಳು ಕರೆದು ಮಾತಾಡ್ತಲೇ ಇರ್ತೀನಿ.
ಅದೇ ಅದನ್ನೇ.
ಅದೇ ಸಭೆ ನಡೀತಾ ಅಂತ ಪ್ರಶ್ನೆ ಪರ್ಟಿಕ್ಯುಲರ್ ಆಗಿ ಯಾಕೆ ಕೇಳ್ತಾ ಇದ್ದೀರಿ?
ಅಲ್ಲ, ಏನಾದ್ರು ಮಹತ್ವದ ನಿರ್ಧಾರಗಳಾಗಿದ್ರೆ ಅಂತ ಅಷ್ಟೇ.
ಸಿ, ನಾರ್ಮಲ್ ಕೋರ್ಸ್ನಲ್ಲಿ ಸಭೆಗಳು ನಡೀತಾ ಇರ್ತವೆ.
ಅದರಿಂದ ಅಧಿಕಾರಿಗಳನ್ನು ಕರೆದು ಮಾತಾಡೋದು ಇವೆಲ್ಲ ನಡೀತಾ ಇರ್ತವೆ, ಮಾಡಿದ್ವಿ.
ಸರ್, ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದಲ್ಲಿ ಸರ್ NIAಗೆ ಕೇಸ್ ಟ್ರಾನ್ಸ್ಫರ್ ಆಗಿದೆ ಸರ್ ಈಗ. ಮಂಗಳೂರು ಕೇಸ್
ಈಗ ತಾನೇ ಹೇಳಿದ್ರು DGP, ಈಗ ಹೇಳಿದ್ರು ಅಡ್ವೊಕೇಟ್ ಜನರಲ್ ಕೇಳಿ ಅಂತ ಹೇಳಿದ್ದೀನಿ.
ಸರ್
ಅಡ್ವೊಕೇಟ್ ಜನರಲ್ ಕೇಳಿ ಆಮೇಲೆ ತೀರ್ಮಾನ ಮಾಡೋಣ ಅಂತ ಹೇಳಿ.
ಸರ್ ಸರ್ ಏನು ಗೊತ್ತಾ ಸರ್, ನೀವು ಸಿಕ್ಕಾದ್ರೂ ಚಿಂತೆ ಇಲ್ಲ, ಇದರಿಂದ ಒಂದು ಚೂರು ಮುಜುಗರ ಆಗ್ಲಿಲ್ವಾ ಸರ್ ಸರ್ಕಾರಕ್ಕೆ
ಸರ್ ಈಗ
ಯಾಕೆ ಸರ್ಕಾರ ಏನು ತಪ್ಪು ಏನು ಮಾಡದೇ ಇರೋರು ಮುಜುಗರ ಯಾಕಾಗುತ್ತೆ?
ಇಡೀ ಪ್ರಕರಣ ಸಂಬಂಧ?
ಅಲ್ಲ ಸರ್, ಓವರ್ ಆಲ್ ಸರ್, ಸರ್ಕಾರಕ್ಕೆ ಅಂತಲ್ಲ ಸರ್, ರಾಜ್ಯಕ್ಕೆ.
ಅಲ್ಲಲ್ಲ ಅಲ್ಲ, ಓವರಾಲ್ ಓವರಾಲ್ ಆಗಿ ಈ ಇನ್ಸಿಡೆಂಟ್
ನೋಡಪ್ಪ, ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ, ಗೊತ್ತಾಯ್ತಾ?
ಯಾಕಂದ್ರೆ ರಾಜ್ಯದಲ್ಲಿ ಹಿಂಗಾಯ್ತು ಅಂತೇಳಿ.
ಸರ್ಕಾರಕ್ಕೆ ಮುಜುಗರ.
ಅಲ್ಲ, ಸರ್ಕಾರ ಅಲ್ಲ ಸರ್,
ಹಾಗಾದ್ರೆ ಇದರಲ್ಲಿ ರಾಜೀನಾಮೆ ಕೊಟ್ರಾ? ಕುಂಭಮೇಳದಲ್ಲಿ ಇದು ಮಾಡಿದವರು, ಒಂದು ಸೇತುವೆ ಬಿದ್ದೋಯ್ತು, ಅವತ್ತೇ ಕಟ್ಟಿದ ದಿನನೇ ಇನಾಗ್ರೇಷನ್ ಮಾಡಿದ, ನೂರಾರು ಜನ ಸತ್ತೋದ್ರು, ಆಗ ಮಾಡಿದ್ರ? ರಾಜೀನಾಮೆ ಕೊಟ್ರ ಪ್ರೈಮ್ ಮಿನಿಸ್ಟ್ರು? ನೀವೆಲ್ಲ ಕೇಳಿದ್ರ? ಕುಂಭಮೇಳದಲ್ಲಿ 50-60 ಜನ ಸತ್ತೋದ್ರು, ಕೇಳಿದ್ರ ನೀವು? ಅವ್ರು ರಾಜೀನಾಮೆ ಕೊಟ್ರ? BJP ಅವ್ರು ಕೇಳಿದ್ರ? ಓಲಿ
ಬಟ್
ಕುಮಾರಸ್ವಾಮಿ ಕೇಳಿದ್ರ?
ಸರ್ ಏನು ಗೊತ್ತಾ ಸರ್, ಸರ್
ಬಟ್ ಇಲ್ಲಿ ಕೇಂದ್ರ ಸಚಿವರು ಎಲ್ಲರೂ ಇಡೀ ಸರ್ಕಾರದ ಇಮೇಜ್ ಹೋಗಿದೆ ಮತ್ತು ಬೆಂಗಳೂರದ ಇಮೇಜ್ ಕಡಿಮೆ ಆಗ್ತಾ ಇದೆ ಈ ಘಟನೆಯಿಂದ ಅಂತ ಅಂದ್ಬಿಟ್ಟು ಕುಮಾರಸ್ವಾಮಿ, ಸೋಮಣ್ಣ, ಶೋಭಾ ಕರಂದ್ಲಾಜೆ.
ನೋಡಪ್ಪ, BJPಯವರು ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ, ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ನನಗೆ ಇವು ಯಾವೂ ಕೂಡ ಗೊತ್ತು. ನನ್ನನ್ನು ಕರೆದ್ರು, ಚೀಫ್ ಸೆಕ್ರೆಟರಿ ಹೇಳಿದ್ರು ನನಗೆ, ನಾವೆಲ್ಲ ಫಂಕ್ಷನ್ ಅರೇಂಜ್ ಮಾಡಿದ್ದೀವಿ ಸರ್, ನೀವು ಬರ್ಬೋದು ಅಂತ ಹೇಳಿದ್ರು. ಆಯಿತು ಮಾಡಿ ಅಂತ ಹೇಳಿದೆ, ಓಕೆ ಅಂತ. ಬಟ್ ಕ್ರಿಕೆಟ್ ಅಸೋಸಿಯೇಷನ್ನವರು ಕರೆದ್ರು ನನಗೆ. ನನಗೆ ಇಲ್ಲಿ ಕರೀಲಿಲ್ಲ, ಸ್ಟೇಡಿಯಂ ಕರೀಲಿಲ್ಲ, ವಿಧಾನಸೌಧಕ್ಕೆ ಕರೆದ್ರು.
ವಿಧಾನಸೌಧಕ್ಕೆ
ವಿಧಾನಸೌಧದಲ್ಲಿ ಯಾವ ಅಹಿತಕರ ಘಟನೆ ನಡೆದಿಲ್ಲ.
ಬಟ್ ಒಂದಿನ ಟೈಮ್ ತಗೊಂಡ್ ಮಾಡಿ ಸರ್
ಸರ್ ನಮಗೆ
ನನಗೆ ಗೊತ್ತಾದದ್ದು 5:45ಕ್ಕೆ ಸತ್ತೋಗಿದ್ದಾರೆ ಅಂತ ಗೊತ್ತಾದ.
ಆಗ್ತಿತ್ತು.
ಸ್ಟ್ಯಾಂಪೀಡ್ ಆಗಿದೆ, 5:45ಕ್ಕೆ ಗೊತ್ತಾದ್ದು. ಆಕ್ಚುಲಿ 3:50ಕ್ಕೆ ರಿಪೋರ್ಟ್ ಆಗಿದೆ ಆಸ್ಪತ್ರೆಯಲ್ಲಿ ಸತ್ತಿರೋದು.
ಅದು ಲೇಟ್ ಆಗಿ ತಿಳಿಸಿದ್ರು.
ಅದು ನನಗೆ ಗೊತ್ತಾದ್ದು 5:45ಕ್ಕೆ.
5:45, 5:45.
5:45ಕ್ಕೆ ಬರ್ಕೊಳ್ಳಿ ಕರೆಕ್ಟಾಗಿ. ನನಗೆ ಅಲ್ಲಿವರೆಗೆ ಸ್ಟ್ಯಾಂಪೀಡ್ ಆಗಿ ಸತ್ತೋಗಿದ್ದಾರೆ ಅಂತ ಗೊತ್ತಿಲ್ಲ.
ಈ ಅಂದ್ರೆ ನಿಮ್ಮಿಂದಲೇ ವಿಚಾರಗಳ ಮುಚ್ಚಿಡೋ ಕೆಲಸ ಮಾಡ್ಬಿಟ್ಟಿದ್ದಾರೆ, ನಿಮ್ಮಿಂದಲೇ ಕೆಲವು ವಿಚಾರಗಳ ಮುಚ್ಚಿಡೋ ಕೆಲಸ ಮಾಡ್ಬಿಟ್ಟಿದ್ದಾರೆ,
ಯಾಕೆ ಸರ್ ಯಾಕೆ ಸರ್ ಮುಚ್ಚಿಟ್ಟು
ನನ್ನ ಹಿಂದೆ ಮಾಡಿದ
ಅಲ್ಲ ಮುಚ್ಚಿಟ್ಟಿದ್ದಾರೆ
ಮುಚ್ಚಿಡ್ತಾ ಇದಾರೆ ಅಲ್ಲ, ಬಟ್ 2 ಅವರ್ಸ್ ಹೇಳಿಲ್ಲ.
ನಾರ್ಮಲ್ ಕೋರ್ಸ್ನಲ್ಲಿ ಮಾಡಿದ್ದಾರೆ. ಅಲ್ಲಿ ಯಾರ್ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ.
ಸರ್. ಈ ಘಟನೆ ಆಗ್ಲೇಬಾರ್ದಾಗಿತ್ತು, ಪರ್ಟಿಕ್ಯುಲರ್ಲಿ ಸಿದ್ದರಾಮಯ್ಯನವರು ಅಲ್ಲ, ಒಂದು ನಿಮಿಷ ಸರ್.
ನಾನು ಈಗಲೂ ಕೂಡ ಈ ಘಟನೆ ಸಂಭವಿಸಬಾರ್ದಾಗಿತ್ತು. ಎಲ್ಲಿ ಸಂಭವಿಸಿರೋದು? ಕ್ರಿಕೆಟ್ ಸ್ಟೇಡಿಯಂ ಹತ್ರ. ನನ್ನ ಕ್ರಿಕೆಟ್ ಸ್ಟೇಡಿಯಂಗೂ ನನಗೆ ಸಂಬಂಧ ಇಲ್ಲ.
ಬಟ್ ನಮಗೆ ನಿಮ್ಮ ಆಡಳಿತದಲ್ಲಿ
ಸರ್? ಇನ್ನೊಂದು ಸರ್,
ಏಯ್ ಕೇಳೇ ಬೋಪ,
ಸರ್ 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 ಒಂದು ನಿಮಿಷ ಸರ್.
ಬಹಳ ದಿನದಿಂದ ಸರ್ ಕ್ರಿಕೆಟ್ ಸ್ಟೇಡಿಯಂನ ಬೆಂಗಳೂರಿಂದ ಹೊರಗಡೆ ಹಾಕ್ಬೇಕು ಅಂತ ಅಂದ್ಬಿಟ್ಟು ಒಂದು ಡಿಮ್ಯಾಂಡ್ ಇದೆ ಸರ್. ಅದು ಚಿಕ್ಕದು, ಅದನ್ನ ಯಾಕಂದ್ರೆ ಈ ತರ ಘಟನೆಗಳು ಮ್ಯಾಚ್ ಆದಾಗ ಆದ್ರೆ ಏನ್ ಸರ್?
ಅದನ್ನ ಪರಿಶೀಲನೆ ಮಾಡ್ತೀವಿ. ಬೇರೆ ಬೇರೆ ಜಾಗ ಎಲ್ಲ ನೋಡ್ಬೇಕಲ್ಲ.
ಸರ್, ವ್ಯಕ್ತಿಗತವಾಗಿ ನಿಮ್ಮ ಆಡಳಿತದಲ್ಲಿ ಈ ಥರದೊಂದು ಘಟನೆ ಆಗಬಾರ್ದಾಗಿತ್ತು ಅನ್ನುವಂಥದ್ದು ನಮಗಿರುವಂಥದ್ದು.
ಬಟ್ ನಮ್ಗೆ ಹೆಂಗಾರೆ ನಿಮ್ಮ ಕಾಲಾವಧಿಯಲ್ಲಿ ಹಿಂಗ ಆಯ್ತಲ್ಲ ಅಂತ.
ನಿಮ್ಮ ಯಾರು ಯಾರು ಯಾರ ಅವಧಿಲಿ ಆಗಬಾರ್ದು, ನಿಮ್ಮ ಆಡಳಿತದಲ್ಲಂತೂ ಆಗ್ಲೇಬಾರ್ದಾಗಿತ್ತು.
BJP ಅವ್ರ ಕಾಲದಲ್ಲಿ ಆಗ್ಬೋದಾ?
ಅಲ್ಲ, ನಿಮ್ಮ ಆಡಳಿತದಲ್ಲಿ ಆಗಬಾರ್ದಾಗಿತ್ತು
ಅಲ್ಲಿ
ಯಾರ ಕಾಲದಲ್ಲೂ
ನಮಗೆ.
ನಮ್ಮ ಆಡಳಿತ ಇರ್ಲಪ್ಪ, BJP ಅವ್ರ ಕಾಲದಲ್ಲಿ ಆಗ್ಬೋದಾ?
ವೈಯಕ್ತಿಕವಾಗಿ ನಿಮ್ಮಂಥವ್ರ ಆಡಳಿತದಲ್ಲಿ ಆಗ್ಬಾರ್ದು.
ಯಾರ ಕಾಲದಲ್ಲೂ ಆಗ್ಬಾರ್ದು.
ಅಲ್ಲ, ಯಾರ ಘಟನೆ ಆಗ್ಬಾರ್ದು, ನಿಮ್ಮ ಅವಧಿಲಂತೂ ಆಗ್ಬಾರ್ದು.
ಯಾರ ಕಾಲದಲ್ಲೂ ಆಗ್ಬಾರ್ದು, ನಮ್ಮ ಕಾಲದಲ್ಲೂ ಆಗ್ಬಾರ್ದು.
ಅಲ್ಲ, ಆಗಾಗ ಬೇಸರ ಇದೆಯಾ ಅಂತ ತಮಗೆ ಕೇಳ್ತಾರೆ. ಆಗಾಗ ಬೇಸರ ಕಾಣ್ತಾ ಇದೆಯಾ ಈ 11 ಜನಕ್ಕೆ ಸಾವು?
ಇಲ್ಲೇ ನೋಡಪ್ಪ, ನಾನು ಈಗಾಗಲೇ ಇದಾಗಬಾರ್ದು ಅಂತ ಹೇಳಿದ್ದೀನಿ ನಾನು, ಆಗಬಾರ್ದು ಅಂತ ಹೇಳಿದ್ದೀನಿ ನಾನು.
ಹಾ,
ಪದೇ ಪದೇ ಅದನ್ನೇ ಪ್ರಶ್ನೆ ಕೇಳಿದ್ರೆ
ಅಲ್ಲ, ನಾ ಕೇಳಿದ್ರು ಬೇಸರ ಯಾಕಂದ್ರೆ ಯಾಕಂದ್ರೆ 45 ವರ್ಷ ರಾಜಕಾರಣ ಮಾಡಿರೋರು ಸರ್,
ಪುನಃ ಅದನ್ನೇ ಪದೇ ಬೇರೊಂದು ರೀತಿಯಲ್ಲಿ ಕೇಳ ಆಗಬಾರ್ದು. ಪುನಃ I repeat, I repeat, I reiterate,
ನಿಮ್ಗೆ ಒಂದು ಬ್ಲ್ಯಾಕ್ mark ಅಲ್ವಾ ಸರ್ ಇದೊಂದು?
ನೋವಾಗಿದೆಯಾ?
ಆಗಬಾರ್ದಾಗಿತ್ತು. ಇದು ಅಹಿತಕರ ಘಟನೆ, ಇಂಥ ಘಟನೆ ಆಗಬಾರ್ದಾಗಿತ್ತು.
ನೋವಾಗಿದೆ Siddaramaiah ಸರ್ಗೆ, ನೋವಾಗಿದೆ Siddaramaiah ಸರ್ಗೆ,
ನಾನು ಚೀಫ್ ಮಿನಿಸ್ಟರ್ ಆದಮೇಲೆ ಇಂಥ ಘಟನೆ ಯಾವಾಗಲೂ ಕೂಡ ನಡೆದಿರಲಿಲ್ಲ, ನಡೆದಿದೆ. ಇದು ಅಧಿಕಾರಿಗಳ ತಪ್ಪಿನಿಂದ ಆಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಅದಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ.
ವೈಯಕ್ತಿಕವಾಗಿ ನೋವಾಗಿದೆ ತಮಗೆ, ವೈಯಕ್ತಿಕವಾಗಿ ನೋವಾಗಿದೆ.
ಪುನಃ ಅದನ್ನೇ ಕೇಳಿದ್ರೆ ಏನೇ, ನಿನಗೆ ನೋವಾಗಿಲ್ವಾ?
ಪುನಃ ಅದೇ ಅಲ್ಲ ಸರ್, ಅಲ್ಲ ಸರ್, ಹಂಗಲ್ಲ ಸರ್, ನಮಗೆ ನೋವಾಗಿದೆ ಅದಕ್ಕೆ.
ನನಗೂ ನೋವಾಗಿದೆ,
ಹಾ
ಸರ್, ಈಗ ದಸರಾದ್ದು ಎಕ್ಸ್ಪೆಂಡಿಚರ್ ಇಷ್ಟು.
ಎಲ್ರಿಗೂ ನೋವಾಗಿದೆ.
ಹಾ
ನಾನು ನೀನು ಒಬ್ಬನಿಗೆ ಅಲ್ಲ, ಎಲ್ರಿಗೂ ನೋವಾಗಿದೆ.
ಹಾ ಸರ್.